ಬಿಟ್ಟು ನಾನು ಆಫ್ ಮಾಡ್ಕೊಂಡಿದ್ದೀನಿ. ಸೊ ನೋಡಿದ್ರಲ್ಲ, ಇಷ್ಟೇ, ತುಂಬ ಈಸಿ, ಹಾಗೆಯೇ ತುಂಬ ಸಿಂಪಲ್ ಕೂಡ ಮಾಡೋದು. ಹಾಯ್ ಫ್ಯಾಮಿಲಿ, ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ welcome back to my YouTube channel. ಇವತ್ತು ಏನಂತ ಅಂದರೆ ರಾಜ್ಮ ಕರಿ ಮಾಡಿ ತೋರಿಸ್ತೀನಿ. ಸೊ ಇದು ಚಪಾತಿ, ಅನ್ನ, ಮುದ್ದೆ ಎಲ್ಲದಕ್ಕೂ ಬೆಸ್ಟ್ ಕಾಂಬಿನೇಷನ್ ಅಂತ ಹೇಳ್ಬೋದು. ಸೊ ಇದನ್ನು ಚಿಕ್ಕವರಿಂದ ಹಿಡಿದು ದೊಡ್ಡವ್ರ ತನಕ ಇಷ್ಟಪಟ್ಟು ತಿಂತಾರೆ. ಸೊ ವಾರದಲ್ಲಿ ಒಂದು ಸತಿ ಆದರೂ ನೆನೆಸಿರೋ ಕಾಳಲ್ಲಿ ಸಾಂಬಾರು ಮಾಡ್ಕೊಂಡು ತಿನ್ನಬೇಕು. ಸೊ ತುಂಬಾ ಒಳ್ಳೆಯದು ದೇಹಕ್ಕಾಗಲಿ ನಮಗಾಗಲಿ. ಸೊ ಇವಾಗ ಬೇಸಿಗೆ ಕಾಲ ಬೇರೆ, ಸೊ ತುಂಬ ಚೆನ್ನಾಗಿರುತ್ತೆ. ಸೊ ತುಂಬ ಸಿಂಪಲ್ಲಾಗಿ ಒಂದು 5 ನಿಮಿಷದಲ್ಲಿ ಮಾಡಿಕೊಂಡು ಅಷ್ಟು ಈಸಿಯಾಗಿ ಹೇಳ್ಕೊಡ್ತೀನಿ. ಸೊ ದಯವಿಟ್ಟು ಯಾರ್ಯಾರೆಲ್ಲ ವಿಡಿಯೋನ ನೋಡ್ತಿದ್ದೀರಾ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಯಾರ್ಯಾರೆಲ್ಲ ಹೊಸಬ್ರು ನೋಡ್ತಿದ್ದೀರಾ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಸೊ ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಸೊ ಮೊದಲು ಮಸಾಲ ರುಬ್ಬಕ್ಕೆ ಶುಂಠಿ ಮತ್ತು ಬೆಳ್ಳುಳ್ಳಿ ಜಾರಿಗೆ ಹಾಕೋತಾ ಇದ್ದೀನಿ. ನೆಕ್ಸ್ಟ್ ಒಂದು 3 ಮೆಣಸಿನ್ಕಾಯಿನ ಹಾಕ್ಕೊಳ್ಳೋಣ. ಖಾರದ ಪುಡಿ ಅಲ್ಲಿ ಹಾಕೋದು ಬೇಡ ಅನ್ನೋದಾದರೆ ಹಾಕಿ, ಇಲ್ಲಾಂದರೆ ಅಲ್ಲಿ ಖಾರದ ಪುಡಿ ಹಾಕ್ತೀರಾ ಅಂದರೆ ಸಾಂಬಾರು ಮಾಡೋವಾಗ ಸೊ ಮೆಣಸಿನ್ಕಾಯಿ ಹಾಕೋ ಅವಶ್ಯಕತೆ ಇಲ್ಲ. ಸೊ ಟೇಸ್ಟ್ ಚೆನ್ನಾಗಿರುತ್ತೆ ಹಸಿ ಮೆಣಸಿನ್ಕಾಯಿ ಅಂತ. ಸೊ ಒಂದು ಅರ್ಧ ಈರುಳ್ಳಿ ಹಾಕ್ತಿದ್ದೀನಿ. ಹಾಗೆಯೇ ಒಂದು ಟೊಮ್ಯಾಟೊ. ಸೊ ಇಲ್ಲಿ ನೋಡ್ತಾ ಇದ್ದೀರಲ್ಲ, ಬೇಯಿಸಿರೋ ಕಾಳು ತೊಗೊಂಡಿದ್ದೀನಿ, ಯಾಕಂತಂದರೆ ಸಾಂಬಾರು ತಿಕ್ನೆಸ್ ಬರಲಿ ಅಂತ. ಸೊ ಅದನ್ನು ಹಾಕ್ಕೊಂಬಿಡೋಣ. ಸೊ ಇವಾಗ ಇದಕ್ಕೆ ಸ್ವಲ್ಪ ನೀರು ಹಾಕ್ಕೊಂಡು ನೀಟಾಗಿ ರುಬ್ಕೊಂಡು ಬರೋಣ. ಸೊ ನೀವು ನೋಡ್ತಾ ಇರ್ಬೋದು, ನಾನು ಇವಾಗಲೇ ಕಾಳನ್ನ ಬೇಯಿಸಿ ಇಟ್ಕೊಂಡು ಬಿಟ್ಟಿದ್ದೀನಿ. ನುಣ್ಣಗೆ ನುಣ್ಣಗೆ ಅಂದರೆ ತೀರಾ ಬೇಡ. ಸೊ ಈ ಥರ ಪ್ರೆಸ್ ಮಾಡಿದ್ರೆ ಸಾಫ್ಟಾಗಿರಬೇಕು, ಅಷ್ಟು ಮಾಡಿದ್ರೆ ಸಾಕು. ಈಗ ನೆಕ್ಸ್ಟು ಒಂದು ಬಾಣಲಿ ತೊಗೊಂಡಿದ್ದೀನಿ. ಸೊ ಬಾಣಲಿನಲ್ಲಿ ಮಾಡಿದ್ರೆ ಚೆನ್ನಾಗಿರುತ್ತೆ ಅಂತ. ಸೊ ಇದಕ್ಕೆ ಎಣ್ಣೆ ಹಾಕ್ಕೊಳ್ಳೋಣ. ಸೊ ಎಣ್ಣೆ ಒಂದು 2 ಸ್ಪೂನಷ್ಟು ಹಾಕ್ಕೊಳ್ಳೋಣ ಸಾಕು, ಇದಕ್ಕೇನು ಜಾಸ್ತಿ ಎಣ್ಣೆ ಇಡ್ಸಲ್ಲ. ಇವಾಗ ಎಣ್ಣೆ ಕಾದಿದೆ. ಸೊ 2 ಪಲಾವ್ ಎಲೆ, ಹಾಗೆಯೇ 2 ಪೀಸ್ ಚಕ್ಕೆ ಮತ್ತು ಸ್ವಲ್ಪ ಸ್ವಲ್ಪ ಸೋಂಪು ಹಾಕ್ಕೋತೀನಿ. ಇದು ಜಾಸ್ತಿ ಹಾಕಿದ್ರೆ ಅದೇ ಫ್ಲೇವರ್ ಬಂದ್ಬಿಡುತ್ತೆ. ಸೊ ಸ್ವಲ್ಪ ಹಾಕ್ಕೋಬೇಕು. ನಿಮಗೆ ಬೇಕಿದ್ದರೆ ರುಬ್ಬಕ್ಕೆ ಹಾಕ್ಕೊಳ್ಬೋದು ಸೋಂಪುನ. ಸೊ ಇಲ್ಲಿ ಒಗ್ಗರಣೆಗೆ ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ ಅಂತ ಅಷ್ಟೇ. ನೆಕ್ಸ್ಟ್ ಸ್ವಲ್ಪ ಕರ್ಬೇವಿನ ಸೊಪ್ಪು ಹಾಕ್ತಾಯಿದ್ದೀನಿ. ಸೊ ಇದೆಲ್ಲ ನೀಟಾಗಿ ಸ್ವಲ್ಪ ಫ್ರೈ ಮಾಡ್ಕೊಂಬಿಡೋಣ. ಸೊ ಇವಾಗ ರುಬ್ಬಿಟ್ಕೊಂಡಿರೋ ಮಸಾಲೆನ ಹಾಕ್ಕೊಳ್ಳೋಣ ಇದಕ್ಕೆ. ಸೊ ನೋಡ್ತಾ ಇರ್ಬೋದು, ಮುಕ್ಕಾಲು ಜಾರಷ್ಟು ಬಂದಿದೆ ನನಗೆ. ಸೊ ಈ ರೀತಿ ಹಾಕ್ಕೊಳ್ಬೇಕು. ಸೊ ಲೋ ಫ್ಲೇಮಲ್ಲಿ ಇಟ್ಕೊಂಡು ಮಾಡ್ಕೊಳ್ಳಿ. ಬರೀ ಎಣ್ಣೆಗೆ ಹಾಕೋದ್ರಿಂದ ಸಿಡಿಯೋ ಚಾನ್ಸಸ್ ತುಂಬ ಇರುತ್ತೆ. ಸೊ ಲೋ ಫ್ಲೇಮಲ್ಲಿ ಇಟ್ಕೊಂಡು ಮಸಾಲೆನ ಹಾಕ್ಕೊಳ್ಳಿ. ಇನ್ನು ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು. ಸೊ ಸ್ವಲ್ಪ ಹಸಿ ವಾಸನೆ ಎಲ್ಲ ಹೋಗಲಿ ಅದರಲ್ಲಿ ಅಂದ್ಬಿಟ್ಟು ಅಷ್ಟೇ ನೀಟಾಗಿ ಫ್ರೈ ಮಾಡ್ಕೊಳ್ಳೋಣ.
ಇದನ್ನು ತುಂಬ ಸಿಂಪಲ್ಲಾಗಿ ಮಾಡ್ಕೊಬೋದು, ತುಂಬ ಕಮ್ಮಿ ಏನಂತಾರೆ ಇಂಗ್ರೀಡಿಯೆಂಟ್ಸ್ನ ಯೂಸ್ ಮಾಡಿಕೊಂಡು. ಸೊ ತುಂಬ ಚೆನ್ನಾಗಿರುತ್ತೆ. ಅನ್ನ, ಚಪಾತಿ ಇಲ್ಲ ಪೂರಿ ಆಗಿರ್ಬೋದು. ಸೊ ಕರಿ ಥರ ಮಾಡಿಕೊಂಡ್ರೆ ತುಂಬ ಸಖತ್ತಾಗಿರುತ್ತೆ. ಇವಾಗ ಕರಿನೇ ಮಾಡಿ ತೋರಿಸ್ತಾ ಇರೋದು. ಸೊ ತುಂಬ ಈಸಿಯಾಗಿ ಮಾಡ್ಕೊಬೋದು, ಎಲ್ಲ ಒಂದ್ಸತಿ ಟ್ರೈ ಮಾಡಿ. ಇವಾಗ ಇದು ಫ್ರೈ ಆಗಿದೆ. ಸೊ ಒಂದು ಕಾಲು ಚಮಚದಷ್ಟು ಅರಿಶಿನ ಹಾಕೊಳ್ಳೋಣ. ಧನಿಯಾ ಪುಡಿ 1 ಸ್ಪೂನಷ್ಟು, ಹಾಗೆಯೇ ಗರಂ ಮಸಾಲ ಹಾಕ್ಕೊಳ್ಳೋಣ ಒಂದು 3/4 ಸ್ಪೂನಷ್ಟು. ಹಾಗೆಯೇ ಖಾರದ ಪುಡಿ ಒಂದು 1/4 ಸ್ಪೂನಷ್ಟು ಹಾಕೋತಾ ಇದ್ದೀನಿ. ಸೊ ಇದನ್ನೆಲ್ಲ ನೀಟಾಗಿ ಫ್ರೈ ಮಾಡ್ಕೊಳ್ಬೇಕು. ಸೊ ಇದು ಫ್ರೈ ಆಗ್ತಾ ಆಗ್ತಾ ಫುಲ್ಲು ಸ್ವಲ್ಪ ಗಟ್ಟಿ ಆಗುತ್ತೆ. ಸೊ ನಾವು ಮಿಕ್ಸಿ ಏನು ರುಬ್ಕೊಂಡಿರ್ತೀವೋ ಅದಕ್ಕೆ ಸ್ವಲ್ಪ ನೀರು ಹಾಕ್ಕೊಂಡು ಮಿಕ್ಸ್ ಮಾಡಿ ಹಾಕ್ಕೊಳ್ಳೋಣ. ಸೊ ನೋಡ್ತಾ ಇರ್ಬೋದು. ಸೊ ನೀರು ಹಾಕ್ಕೊಳ್ಳೋಣ ಸ್ವಲ್ಪ ಸ್ವಲ್ಪ ಸಾಕು. ಸೊ ಗ್ರೇವಿ ಆಗಬೇಕಲ್ವಾ, ಸೊ ತುಂಬ ನೀರು ನೀರಾಗೋದ್ರೆ ಚೆನ್ನಾಗಿರಲ್ಲ. ನೋಡ್ಕೊಂಡು ನೋಡ್ಕೊಂಡು ಹಾಕ್ಕೊಳ್ಳಿ. ಸೊ ಚೆನ್ನಾಗಿ ಇದನ್ನ ನೀಟಾಗಿ ಎಣ್ಣೆ ಬಿಟ್ಕೊಂಡಂಗಂಟ ಫ್ರೈ ಮಾಡ್ಕೊಳ್ಬೇಕು. ಆವಾಗಲೇ ಗ್ರೇವಿ ತುಂಬ ಚೆನ್ನಾಗಾಗೋದು, ಇಲ್ಲಾಂದರೆ ಏನೋ ಒಂಥರ ಇರುತ್ತೆ. ಸೊ ಚೆನ್ನಾಗಿ ಇದು ಎಣ್ಣೆ ಬಿಟ್ಕೊಳೋ ಅಷ್ಟೊತ್ತು ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು. ಸೊ ಬರೀ ರಾಜ್ಮಾನೇ ಅಂತಲ್ಲ, ಸೊ ಯಾವ ಕಾಳು ಬೇಕಾದರೂ ನೀವು ಓವರ್ ನೈಟ್ ಸೋಕ್ ಮಾಡಿಬಿಟ್ಟು ನೆನೆಸಿರೋ ಕಾಳಲ್ಲಿ ಸಾಂಬಾರುಗಳನ್ನ ಮಾಡ್ಕೊಂಡು ತಿನ್ನಿ. ಸೊ ತುಂಬ ಒಳ್ಳೆಯದು ಜೀವಕ್ಕೆ, ತುಂಬ ಪ್ರೋಟೀನ್ಸ್ ಎಲ್ಲನೂ ಸಿಗುತ್ತೆ ಅದರಲ್ಲಿ. ಸೊ ಒಂದು ವಾರಕ್ಕೆ ಒಂದು ಸತಿ ಆದರೂ ಆ ಥರ ಮಾಡ್ಕೊಂಡು ತಿನ್ನಬೇಕು, ಆವಾಗ ತುಂಬ ಚೆನ್ನಾಗಿರುತ್ತೆ ಹೆಲ್ತು. ವಯಸ್ಸಾಗಿರೋರಿಗೆ, ಚಿಕ್ಕ ಮಕ್ಕಳಿಗೆ ಎಲ್ಲರಿಗೂ ಕೊಡ್ಬೋದು. ಸೊ ತುಂಬ ಇಷ್ಟಪಟ್ಟು ತಿಂತಾರೆ. ವಾರಕ್ಕೆ ಒಂದು ಸತಿ ಆದರೂ ಮಾಡ್ಕೊಂಡು ತಿನ್ನಿ ಸಾಧ್ಯ ಆದಷ್ಟು. ಇವಾಗ ಬೇಸಿಗೆ ಕಾಲ ಬೇರೆ. ಇವಾಗ ಇದಾಗಿದೆ, ನಾವು ಕಾಳು ಬೇಯಿಸಿದ್ವಲ್ಲ ಅದು ಹಾಕ್ಕೊಳ್ಳೋಣ. ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಸೊ ನೀಟಾಗಿ ಮಿಕ್ಸ್ ಮಾಡಿಕೊಂಡು, ಸೊ ಗಟ್ಟಿ ಅನಿಸಿದ್ರೆ ನೀರು ಹಾಕ್ಕೊಳ್ಳೋಣ. ಸೊ ಸ್ವಲ್ಪ ಹೊತ್ತು ಇದು ಕುದೀಲಿ ಅದರಲ್ಲೇ ಕಾಳುಗಳು. ಸ್ವಲ್ಪ ಉಪ್ಪು ಹಾಕ್ತಾಯಿದ್ದೀನಿ. ಚೆನ್ನಾಗಿ ತಿರುಗಿಸೋಣ. ನಿಮಗೆ ಇದಕ್ಕೇ ನೀರು ನೀರಾಗಿ ಬೇಕು ಮುದ್ದೆಗೆ ಅಂತೆಲ್ಲ ಅನ್ನೋದಾದರೆ, ಸೊ ನೀವು ನೀರು ನೀರಾಗೆ ಮಾಡ್ಕೊಳ್ಬೋದು. ಇದಕ್ಕೇ ಸ್ವಲ್ಪ ನೀರು ಹಾಕ್ಕೊಂಡು ಚೆನ್ನಾಗಿ ಕಾಯಿಸ್ಕೊಂಡ್ರೆ ಆಗೋಗುತ್ತೆ. ಸೊ ಸಾಂಬಾರಿಗಾದರೆ ಬದನೆಕಾಯಿ, ಆಲೂಗಡ್ಡೆ ಎಲ್ಲನೂ ಹಾಕ್ಕೊಂಡು ಮಾಡಿಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಸೊ ಇದು ಗ್ರೇವಿ ಆಗಿರೋದ್ರಿಂದ ನಾನೇನೂ ಹಾಕಿಲ್ಲ. ಸೊ ಆಲೂಗಡ್ಡೆ ಮತ್ತು ಬದನೆಕಾಯಿ ಬೇರೆ ಯಾವ ತರಕಾರಿ ಆದ್ರೂ ಹಾಕ್ಕೊಂಡು ಮಾಡ್ಕೊಬೋದು, ತುಂಬ ಚೆನ್ನಾಗಿರುತ್ತೆ ಸಾಂಬಾರುಗಳು ಕೂಡ. ಸೊ ನೋಡ್ತಾ ಇರ್ಬೋದು, ಬೇಳೆ ಕಾಳು ಬೇಯಿಸಿರೋ ನೀರಿದು. ಸೊ ಅದನ್ನು ಸ್ವಲ್ಪ ನೀರು ಹಾಕ್ಕೊಳ್ಳೋಣ. ಚೆನ್ನಾಗಿ ಕಾಯಬೇಕಲ್ವ ಅದು, ಅದರಿಂದ.
ಹಾಕ್ಕೊಂಡು ಚೆನ್ನಾಗಿ ಅದು ಕಾಯಲಿ. ಅದು ಚೆನ್ನಾಗಿ ಫುಲ್ಲು ಗಟ್ಟಿಯಾಗೋ ತನಕನೂ ಲಿಡ್ ಕ್ಲೋಸ್ ಮಾಡಿ ಬಿಟ್ಬಿಡೋಣ. ನೀಟಾಗಿ ಅದು ಬೇಯುತ್ತೆ ಆಗ. ಸೊ ಲಿಡ್ನ ಕ್ಲೋಸ್ ಮಾಡ್ತಿದ್ದೀನಿ. ಅದು ಚೆನ್ನಾಗಿ ಕಾಯಲಿ ಸಾಂಬಾರು, ಅಯ್ಯೋ ಗ್ರೇವಿ. ನೀವು ನೋಡ್ತಾ ಇರ್ಬೋದು, ಇವಾಗ ಆಗಿದೆ ಇದು. ಸೊ ಕಾಳೆಲ್ಲ ರುಬ್ಬಿ ಹಾಕಿದ್ದೀವಲ್ಲ, ಸೊ ಗಟ್ಟಿ ಆಗಿಬಿಡುತ್ತೆ ಇನ್ನೂ ಅಂದ್ಬಿಟ್ಟು ಸೊ ನಾನು ಇಷ್ಟಕ್ಕೆ ಆಫ್ ಮಾಡ್ತಿದ್ದೀನಿ. ಇವಾಗಲೇ ಗಟ್ಟಿ ಆಗಿದೆ ಒಂದು ಸ್ವಲ್ಪ. ಸೊ ಇನ್ನೂ ಬಿಟ್ಟರೆ ಇನ್ನೂ ಗಟ್ಟಿ ಆಗಿಬಿಡುತ್ತೆ. ಆಡ್ತಾ ಆಡ್ತಾ ಇನ್ನೂ ಕರೆಕ್ಟ್ ಕನ್ಸಿಸ್ಟೆನ್ಸಿಗೆ ಬಂದುಬಿಡುತ್ತೆ. ಸೊ ಈ ಹಂತದಲ್ಲಿ ಸೊ ನಾನು ಈಗ ಮೇಲೆಗಡೆ ಕೊತ್ತಂಬರಿ ಸೊಪ್ಪು ಹಾಕಿ ನಾನು ಆಫ್ ಮಾಡ್ತಿದ್ದೀನಿ. ಯಾಕಂತಂದರೆ ಇನ್ನೂ ಗಟ್ಟಿ ಆಗಿಬಿಟ್ರೆ ಚೆನ್ನಾಗಿರಲ್ಲ ತಿನ್ನೋಕ್ಕೆ. ಅದು ಗಟ್ಟಿ ಆಗ್ತಾ ಆಗ್ತಾ ಫ್ಲೇವರ್ಸ್ ಎಲ್ಲ ಜಾಸ್ತಿ ಆಗಿಬಿಡುತ್ತೆ ಸಾಂಬಾರಲ್ಲಿ. ಸೊ ಚೆನ್ನಾಗೇ ಇರಲ್ಲ. ಅದಕ್ಕೆ ಇದು ಹಾಕ್ಬಿಟ್ಟು ನಾನು ಆಫ್ ಮಾಡ್ಕೊಂಡಿದ್ದೀನಿ. ಸೊ ನೋಡಿದ್ರಲ್ಲ, ಇಷ್ಟೇ, ತುಂಬ ಈಸಿ, ಹಾಗೆಯೇ ತುಂಬ ಸಿಂಪಲ್ ಕೂಡ ಮಾಡೋದು. ಯಾರ್ಯಾರೆಲ್ಲ ನೋಡಿದ್ರು ಪ್ಲೀಸ್ ಲೈಕ್, ಶೇರ್, ಕಾಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ತಾ, thanks for watching, love you all.